ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಚಿನ್ನದಂಥ ಬಾಲ್ಯ ಶೀರ್ಷಿಕೆಯ ಮಕ್ಕಳ ಕವಿತೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ಮಕ್ಕಳ ಕವಿತೆಗಳನ್ನು ಆಲಿಸಿ ಮತ್ತು ಆನಂದಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಚಿನ್ನದಂಥ ಬಾಲ್ಯ. ಬೇಕೇ ಬೇಕು ಮತ್ತೆ ಬೇಕು ಬಾಲ್ಯ ನನಗೆ ಆಡಲು, ಗೋಲಿ ಗುಂಡು ಚಿನ್ನಿದಾಂಡು ಆಟ ಆಡಿ ನಲಿಯಲು, ಹಳ್ಳ ಕೊಳ್ಳ ಸುತ್ತಿ ಸುಳಿದು ಗೆಳೆಯರೊಡನೆ ಈಜಲು, ಬೇಕು ನನಗೆ ಅಂಥ ಬಾಲ್ಯ ದಿನವೂ ಸಿಹಿಯ ಗೊಂಚಲು, ಅಡವಿ ಅಡವಿ ಅಲೆದು ಬೇಲಿ ಜೇನು ಬಿಡಿಸಿ ಸವಿಯಲು, ಹೊಲದಿ ಗೆಣಸು ಹುಡುಕಿ ತಿಂದು ಹೊಟ್ಟೆ ಹಸಿವು ನೀಗಲು, ಅಜ್ಜ ಅಜ್ಜಿ ಅಪ್ಪ ಅಮ್ಮ ಮುದ್ದು ಮಾಡಿ ಬೆಳೆಸಲು, ಚಂದ ಚಂದ ಕತೆಗಳನ್ನು ಕೇಳಿ ನಿದ್ದೆ ಹೋಗಲು, ಕಿಸೆಯ ತುಂಬ ತಿಂಡಿ ತುಂಬಿ ತಿನ್ನುತ್ತಾ ಓಣಿ ತಿರುಗಲು, ಹಾಡು ಹೇಳಿ ಹೆಜ್ಜೆ ಹಾಕಿ ಮತ್ತೆ ಮನೆಗೆ ಮರಳಲು, ಬಿಸಿಲು ಮಳೆ ಚಳಿಯೂ ಎನ್ನದೆ ಆಡಿ ಆಡಿ ದಣಿಯಲು, ಖುಷಿಯ ಪಡುತ್ತಾ ಹಿಗ್ಗಿ ಮನವು ಹೂವಿನಂತೆ ಅರಳಲು, ಬೇಕೇ ಬೇಕು ಮತ್ತೆ ಬೇಕು ಚಿನ್ನದಂಥ ಬಾಲ್ಯವು, ಯಾವ ಚಿಂತೆ ಇಲ್ಲದಂತೆ ಕಾಲವನ್ನು ಕಳೆಯಲು, ಬೇಕೇ ಬೇಕು ಮತ್ತೆ ಬೇಕು ಚಿನ್ನದಂಥ ಬಾಲ್ಯವು, ಯಾವ ಚಿಂತೆ ಇಲ್ಲದಂತೆ ಕಾಲವನ್ನು ಕಳೆಯಲು. ಸೋಮಲಿಂಗಪ್ಪ ಬೇಡರ ಆಳೂರು ಇವರ ರಚನೆಯ ಚಿನ್ನದಂಥ.